Shivamogga ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಸರಿಸುಮಾರು ಒಂದು ದಶಕದ ಹಿಂದೆ ನಡೆದಂಥ ಬಂಗಾರ ಅಡಮಾನ ಸಾಲದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ವಂಚನೆಯಾಗಿದೆ ಅನ್ನುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ದಾಳಿ ನಿರಂತರವಾಗಿ ಮುಂದುವರೆದಿದೆ. ಒಟ್ಟು ಶಿವಮೊಗ್ಗ ಜಿಲ್ಲೆಯ ಆರು ಸ್ಥಳಗಳಲ್ಲಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಹಲವು ವಾಹನಗಳಲ್ಲಿ ಬಂದು ದಾಳಿಯನ್ನು ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂಥ ಅವ್ಯವಹಾರ ಇದು. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರ ಡಿಸಿಸಿ ಬ್ಯಾಂಕ್ ಶಾಖೆಯ ಎಂ ಡಿ ನಾಗಭೂಷಣ್ ಮತ್ತು ಮ್ಯಾನೇಜರ್ ಶೋಭಾ, ಡಿಸಿಸಿ ಬ್ಯಾಂಕ್ನ ಎಂ ಡಿ ಆಗಿದ್ದಂಥ ನಾಗಭೂಷಣ್ ಮತ್ತು ಆ ಶಾಖೆಯ ಮ್ಯಾನೇಜರ್ ಆಗಿದ್ದಂಥ ಶೋಭಾ ಇವರ ಮನೆ ಮೇಲೂ ಸಹ ಎನ್ಫೋರ್ಸ್ಮೆಂಟ್ ಬ್ಯೂರೋ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬ್ಯಾಂಕ್ನಲ್ಲಿ ನಕಲಿ ಅಡಮಾನ ಸ ಬಂಗಾರವನ್ನು ನಕಲಿ ಬಂಗಾರವನ್ನು ಅಡಮಾನವಾಗಿ ಇಟ್ಕೊಂಡು ಸಾಲ ನೀಡಿದಂಥ ಅವ್ಯವಹಾರ ಪ್ರಕರಣ ಇದು. ಇದಕ್ಕೆ ಸಂಬಂಧಪಟ್ಟಂತೆ ದಾಳಿ ನಡೆದಿದೆ ಅಂತ ಮಾಹಿತಿ ಲಭ್ಯ ಆಗಿದೆ. ಈಗ ನಾಗಭೂಷಣ್ ಅವರು ನಾ ಡಿ ಸಿ ಸಿ ಬ್ಯಾಂಕ್ನ ಎಂ ಡಿ ಆಗಿದ್ದರು. ಅವರ ಮನೆ ಮತ್ತು ಮ್ಯಾನೇಜರ್ ಶೋಭಾ ಅವರ ಮನೆ, ಇವರ ಮನೆಗಳ ಮೇಲೂ ಸಹ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಬಂಗಾರ ಅಡಮಾನ ಸಾಲಕ್ಕೆ ಸಂಬಂಧಪಟ್ಟಂತೆ ಭಾರಿ ವಿವಾದ ಮೇಲೆದೆತ್ತು. ನಕಲಿ ಬಂಗಾರವನ್ನು ಅಡಮಾನವಾಗಿ ಇಟ್ಕೊಂಡು ಸಾಲವನ್ನು ನೀಡಲಾಗಿದೆ ಅಂತೇಳಿ ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ಪ್ರಕ್ರಿಯೆಗಳು ಆವತ್ತಿಂದ ನಡೀತಾನೆ ಇದ್ದಾವೆ. ಈ ವಿಷಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಪಕ್ಷ ರಾಜಕಾರಣಕ್ಕೂ ಸಹ ಬಳಕೆಯಾಗಿದೆ. ಈಗ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಶಿವಮೊಗ್ಗ ಸೇರಿದಂತೆ ಹಲವೆಡೆ ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ ಇಲ್ಲಿ ನಡೆದಂಥ ಬಂಗಾರ ಅಡಮಾನ ಸಾಲಕ್ಕೆ ಸಂಬಂಧಪಟ್ಟಂತೆ ಹಲವು ಕಡೆ ದಾಳಿ ನಡೆಸಿದ್ದಾರೆ. ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿಯೇ ಒಟ್ಟು ಆರು ಸ್ಥಳಗಳಲ್ಲಿ ದಾಳಿಯಾಗಿದೆ. ಒಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದಂಥ ಆರ್ ಎಂ ಮಂಜುನಾಥ್ ಗೌಡ ಅವರ ವಾಹನ ಚಾಲಕರಾಗಿದ್ದಂಥ ಶಿವು ಅವರ ಮನೆಯ ಮೇಲೆ ED ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಅವತ್ತಿನ ದಿನ ಡಿಸಿಸಿ ಬ್ಯಾಂಕ್ನ ಎಂ ಡಿ ಆಗಿದ್ದಂಥ ನಾಗಭೂಷಣ್ ಅವರ ಮನೆ ಮೇಲೆ ದಾಳಿಯಾಗಿದೆ. ಇನ್ನು ಆ ಅಡಮಾನ ಬಂಗಾರ ಅಡಮಾನ ಅವ್ಯವಹಾರ ನಡೆದಂಥ ಬ್ಯಾಂಕ್ ಅಂತ ಹೇಳಲಾದಂಥ ಡಿಸಿಸಿ ಬ್ಯಾಂಕ್ನ ನೆಹರು ರಸ್ತೆ ಶಾಖೆಯ ಮ್ಯಾನೇಜರ್ ಆಗಿದ್ದಂಥ ಶೋಭಾ ಅವರ ನಿವಾಸದ ಮೇಲೂ ಸಹ ದಾಳಿಯಾಗಿದೆ.
ಜೊತೆಗೆ ನೆಹರು ರಸ್ತೆಯಲ್ಲಿ ಇರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ಶಾಖೆಯ ಮೇಲೂ ಸಹ ದಾಳಿಯಾಗಿದೆ. ಇನ್ನು ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಒಂದು ಹಳ್ಳಿಯಲ್ಲೂ ಸಹ ದಾಳಿಯಾಗಿದೆ. ಒಟ್ಟು ಆರು ಸ್ಥಳಗಳಲ್ಲಿ ಶಿವಮೊಗ್ಗ ಡಿ ಸಿ ಸಿ ಬ್ಯಾಂಕಿನ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂಥ ಬಂಗಾರ ಅಡಮಾನ ಸಾಲಕ್ಕೆ ಸಂಬಂಧಪಟ್ಟಂತೆ ದಾಳಿಯಾಗಿದೆ. ಇನ್ನೊಂದು ಬಹಳ ಪ್ರಮುಖ ಅಂಶ ಅಂತಂದರೆ, ಈ ಇಡೀ ಹಗರಣದಲ್ಲಿ ಚರ್ಚೆಗೆ ಗ್ರಾ ಕಾರಣ ಆಗಿರ್ತಕ್ಕಂಥ ಅಂದಿನ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಅವರನ್ನು ಸಹ ED ಅಧಿಕಾರಿಗಳು ಬೆಂಗಳೂರಿನಲ್ಲಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟು ಇಡೀ ರಾಜ್ಯದಲ್ಲಿ ಎಂಟು ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಳಿಯಾಗಿದೆ. ಅಪೆಕ್ಸ್ ಬ್ಯಾಂಕ್ನಲ್ಲಿ R M Manjunath Gowda, Apex bank ಬೆಂಗಳೂರಿನಲ್ಲಿ ಇದೆ ಅಪೆಕ್ಸ್ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್ನ ಗೆಸ್ಟ್ ಹೌಸ್ನಲ್ಲಿ ಆರ್ ಎಂ ಮಂಜುನಾಥ್ ಗೌಡ ಅವರ ವಿಚಾರಣೆಯನ್ನ ED ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿ ಸಿ ಸಿ ಬ್ಯಾಂಕ್ ವಿರುದ್ಧ ಪ್ರಕರಣ ದಾಖಲಾಗಿತ್ತು, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಅಂತೇಳಿ. ಆ ಸಂದರ್ಭದಲ್ಲಿ ಮಂಜುನಾಥ್ ಗೌಡರು ಬಂಧನವೂ ಸಹ ಆಗಿತ್ತು. ಎ ಸಿ ಬಿ ಮಂಜುನಾಥ್ ಗೌಡರ ಬಂಧನ ಮಾಡಿತ್ತು. ಆದರೆ ಚಾರ್ಜ್ ಶೀಟ್ ಹಾಕುವಂಥ ಸಮಯದಲ್ಲಿ ತನಿಖೆ ನಡೆಸಿದ ನಂತರ ಮಂಜುನಾಥ್ ಗೌಡ ಅವರ ಹೆಸರನ್ನು ಚಾರ್ಜ್ ಶೀಟ್ನಲ್ಲಿ ಕೈ ಬಿಡಲಾಗಿತ್ತು. ಇಲ್ಲಿ ಚಾರ್ಜ್ ಶೀಟ್ನಲ್ಲಿ ಮಂಜುನಾಥ್ ಗೌಡರ ಹೆಸರನ್ನು ಕೈಬಿಟ್ಟ ನಂತರ ಎನ್ಫೋರ್ಸ್ಮೆಂಟ್ ಬ್ಯೂರೋ ಈ ಪ್ರಕರಣದಲ್ಲೇ ಎಂಟರ್ ಆಗಿತ್ತು. Enforcement bureau E C I R ದಾಖಲು ಮಾಡಿಕೊಂಡು ತನಿಖೆ ನಡೆಸೋಕೆ ಮುಂದಾಗಿತ್ತು. ಆ ತನಿಖೆ ನಡೆದಂಥ ಸಂದರ್ಭದಲ್ಲಿ ಹೈಕೋರ್ಟ್ಗೆ ಮೊರೆ ಹೋಗಿದ್ರು ಆರ್ ಎಂ ಮಂಜುನಾಥ್ ಗೌಡರು. ಆಗ ಹೈಕೋರ್ಟ್ ಈ ಪ್ರಕರಣದ ತನಿಖೆಯನ್ನ ಈ ಎನ್ಫೋರ್ಸ್ಮೆಂಟ್ ಬ್ಯೂರೋ ಜಾರಿ ನಿರ್ದೇಶನಾಲಯ ಈ ಪ್ರಕರಣದ ತನಿಖೆಯನ್ನ ಮಾಡಲಿಕ್ಕೆ ತಡೆಯನ್ನ ಕೊಟ್ಟಿತ್ತು. ಈ ಕಾನೂನು ಪ್ರಕ್ರಿಯೆ ನಡೆದ ನಂತರ ಸ್ವಲ್ಪ ದಿನಗಳ ನಂತರ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ತೆರವಾಯಿತು. ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ತೆರವು ಆದ ನಂತರ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಮತ್ತೆ ಈ ಪ್ರಕರಣದಲ್ಲಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಆರ್ ಎಂ ಮಂಜುನಾಥ್ ಗೌಡರನ್ನ ಬೆಂಗಳೂರಿನಲ್ಲಿ ಅಪೆಕ್ಸ್ ಬ್ಯಾಂಕ್ನ ಗೆಸ್ಟ್ ಹೌಸ್ನಲ್ಲಿ ಅವರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಹಲವು ಕಡೆ ಆರ್ ಎಂ ಮಂಜುನಾಥ್ ಗೌಡರ ಚಾಲಕ ಆಗಿದ್ದಂಥ ಶಿವು ಮನೆ, ಕಾಮಾಕ್ಷಿ ಪಾಳ್ಯದಲ್ಲಿರ್ತಕ್ಕಂಥ ಶಿವು ಮನೆ, ಅವರ ಮನೆ ಮೇಲೆ ದಾಳಿಯಾಗಿದೆ. ಅವತ್ತು ಎಂ ಡಿ ಆಗಿದ್ದಂಥ ನಾಗಭೂಷಣ್ ಅವರ ಮನೆ ಮೇಲೆ ದಾಳಿಯಾಗಿದೆ. ಅವತ್ತಿನ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಂಥ, ಆ ಶಾಖೆಯ ಮ್ಯಾನೇಜರ್ ಆಗಿದ್ದಂಥ ಶೋಭಾ ಅವರ ಮೇಲೆ ಮನೆ ಮೇಲೆ ದಾಳಿಯಾಗಿದೆ. ಮತ್ತು ಆ ಹಗರಣ ನಡೆದಂಥ ಶಾಖೆ ಏನಿದೆ ಆ ಶಾಖೆಯ ಮೇಲೂ ಸಹ ದಾಳಿಯಾಗಿದೆ. ಮತ್ತು ಶಿವಮೊಗ್ಗ ಗ್ರಾಮಾಂತರದ ಒಂದೆರಡು ಜಾಗಗಳಲ್ಲೂ ಸಹ ದಾಳಿಯಾಗಿದೆ. ಒಟ್ಟು ಬೆಂಗಳೂರು ಮತ್ತು ಶಿವಮೊಗ್ಗ ಸೇರಿದಂತೆ ಒಟ್ಟು ಎಂಟು ಸ್ಥಳಗಳಲ್ಲಿ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಡಿ ಸಿ ಸಿ ಬ್ಯಾಂಕಿನ ನಕಲಿ ಬಂಗಾರ ಅಡಮಾನ ಸಾಲಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಎಂಟು ಸ್ಥಳಗಳಲ್ಲಿ ಎನ್ಫೋರ್ಸ್ಮೆಂಟ್ ಬ್ಯೂರೋ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಸರಿಸುಮಾರು ಐವತ್ತು ವಾಹನಗಳಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಐವತ್ತು ವಾಹನಗಳಲ್ಲಿ ಆಗಮಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಒಂದು ಬೃಹತ್ ಪ್ರಮಾಣದಲ್ಲಿ ಈ ದಾಳಿಯನ್ನ ಮಾಡಿದ್ದಾರೆ. ಮತ್ತು ಬಹಳ ಪ್ರಮುಖವಾಗಿ ಆರ್ ಎಂ ಮಂಜುನಾಥ್ ಗೌಡರ ವಿಚಾರಣೆ ನಡೀತಾ ಇದೆ ಅಪೆಕ್ಸ್ ಬ್ಯಾಂಕಲ್ಲಿ, ಬೆಂಗಳೂರಿನ ಅಪೆಕ್ಸ್ ಬ್ಯಾಂಕ್ನ ಗೆಸ್ಟ್ ಹೌಸ್ನಲ್ಲಿ. ಇದರ ನಂತರದ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.